ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ಲೋಕದಲ್ಲಿ ತಮ್ಮನ್ನು ತಾವೇ ಹೊಗಳಿಕೊಳ್ಳೋರಿದ್ದಾರೆ. ನಾನು ಎಷ್ಟೋ ಒಳ್ಳೆಯವನು, ನಾನು ಇಂಥ ಒಳ್ಳೆಯ ಕೆಲಸಗಳನ್ನೆಲ್ಲ ಮಾಡಿದ್ದೀನಿ ಅಂತ. ಇನ್ನು ಕೆಲವರು ಬೇರೆಯವರಿಂದ ಹೊಗಳಿಸ್ಕೊಳ್ತಾರೆ, ಇವರು ನಮಗೆ ಎಷ್ಟೋ ಉಪಕಾರ ಮಾಡಿದ್ದಾರೆ, ಇವರಿಂದನೇ ನಾವು ಬದುಕ್ತಾ ಇರೋದು, ಇವರು ಎಷ್ಟೋ ಒಳ್ಳೆಯವರು ಅಂತ. ಆದರೆ ಯಾರಾದರೂ ತಮ್ಮನ್ನು ತಾವೇ ಹೊಗಳಿಕೊಳ್ಳೋದಕ್ಕಿಂತನೂ ಬೇರೆಯವರಿಂದ ಹೊಗಳಿಸಿಕೊಳ್ಳೋದಕ್ಕಿಂತನೂ ಅತ್ಯಂತ ಶ್ರೇಷ್ಠವಾದ ಕಾರ್ಯ ಒಂದಿದೆ, ಅದೇ ಕರ್ತನಿಂದ ಹೊಗಳಿಸಿಕೊಳ್ಳೋದು. ಎರಡು ಕೊರಿಂಥ ಹತ್ತು ಹದಿನೆಂಟರಲ್ಲಿ ಅಪೊಸ್ತಲನಾದ ಪೌಲನು ತನ್ನನ್ನು ತಾನೇ ಹೊಗಳಿಕೊಳ್ಳುವವನು ಯೋಗ್ಯನಲ್ಲ, ಕರ್ತನು ಯಾರನ್ನು ಹೊಗಳುತ್ತಾನೋ ಅವನೇ ಯೋಗ್ಯನು ಅಂತ ಬರೀತಾನೆ. ಬೈಬಲ್ನಲ್ಲಿ ಕರ್ತನಿಂದ ಹೊಗಳಿಸಿಕೊಂಡಿರೋ ಅಥವಾ ಕರ್ತನಿಂದ ಒಳ್ಳೆಯ ಸಾಕ್ಷಿಯನ್ನು ಪಡೆದಿರೋ ಕೆಲವರು ಇದ್ದಾರೆ. ಈ ವಿಡಿಯೋದಲ್ಲಿ ಕರ್ತನಿಂದ ಒಳ್ಳೆಯ ಸಾಕ್ಷಿಯನ್ನು ಪಡೆದವರು ಯಾರು, ದೇವರು ಅವರಿಗೆ ಕೊಟ್ಟ ಸಾಕ್ಷಿ ಏನು, ಯಾಕೆ ದೇವರು ಅವರನ್ನು ಹೊಗಳಿದ್ರು ಅನ್ನೋದನ್ನ ನೋಡೋಣ. ನೋಹ ಆದಿಕಾಂಡ ಆರು ಒಂಬತ್ತು ಈ ರೀತಿ ಹೇಳುತ್ತೆ, ನೋಹನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು ಅಂತ. ನೋಹನ ವಿಷಯವಾಗಿ ದೇವರು ತನ್ನ ವಾಕ್ಯದಲ್ಲಿ ಕೊಡೋ ಸಾಕ್ಷಿ ಅವನು ನೀತಿವಂತನು ಅಂತ. ಎರಡನೇದಾಗಿ ತಾನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿ ಇದ್ದನು ಅಂತ. ಮೂರನೆಯದಾಗಿ ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು ಅಂತ. ನೋಹ ಇದ್ದ ಕಾಲ ಪಾಪ ಅತ್ಯಧಿಕವಾಗಿ ಹೆಚ್ಚಾಗಿದ್ದ ಕಾಲ. ಭೂಲೋಕದ ಮನುಷ್ಯರೆಲ್ಲರೂ ದುಷ್ಟರಾಗಿ ಕೆಟ್ಟು ಹೋಗಿದ್ರು. ದೇವರು ಮನುಷ್ಯರ ಪಾಪದ ದೆಸೆಯಿಂದ ಭೂಮಿಯನ್ನು ಅಳಿಸಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ರು. ಆದರೆ ಇಂಥ ಕಾಲದಲ್ಲಿ ನೋಹ ನಡೆದುಕೊಂಡ ರೀತಿ ದೇವರಿಂದ ಪಡೆದ ಸಾಕ್ಷಿ ಅದ್ಭುತವಾದದ್ದು. ಇವತ್ತು ಅನೇಕರು ಈ ಕಾಲದಲ್ಲಿ ಪರಿಶುದ್ಧರಾಗಿ ನೀತಿವಂತರಾಗಿ ಜೀವಿಸೋದು ತುಂಬ ಕಷ್ಟ, ಪಾಪ ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಎಲ್ಲ ಕಡೆ ಪಾಪ ತುಂಬಿ ಹೋಗಿದೆ ಅಂತ ಹೇಳ್ತಾರೆ. ಆದರೆ ನಾವಿರೋ ಈ ಕಾಲ ಇನ್ನೂ ನೋಹನ ಕಾಲದಷ್ಟು ಕೆಟ್ಟೋಗಿಲ್ಲ. ಯಾಕಂದ್ರೆ ಆವತ್ತು ನೋಹ ಒಬ್ಬ ಮಾತ್ರ ನೀತಿವಂತ ಉಳಿದಿದ್ದ. ಆದರೆ ಇವತ್ತು ಜಗತ್ತಲ್ಲಿ ಇನ್ನೂ ಎಷ್ಟೋ ನೀತಿವಂತರು ಇದ್ದಾರೆ. ಆವತ್ತು ನೋಹನಿಗೆ ನೀತಿವಂತನಾಗಿ ಬದುಕೋಲಿಕ್ಕೆ ಆಯಿತು ಅಂದ್ರೆ ಇವತ್ತು ನಮ್ಮಿಂದನೂ ಅದು ಸಾಧ್ಯ. ಆದರೆ ನಮಗೆ ನೀತಿವಂತರಾಗಿ ಬದುಕಬೇಕು ಅನ್ನೋ ದಾಹ ಇರಬೇಕು ಅಷ್ಟೇ. ಯೋಬ ಯೋಬ ಒಂದು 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 ಎಂಟು ಎರಡು ಮೂರು ಈ ವಾಕ್ಯಗಳೆಲ್ಲ ಯೋಬ ದೇವರಲ್ಲಿ ಭಯಭಕ್ತಿ ಉಳ್ಳವನು, ಕೆಟ್ಟದ್ದನ್ನು ನಿರಾಕರಿಸುವವನು, ನಿರ್ದೋಷಿ, ಯಥಾರ್ಥ ಚಿತ್ತ, ಭೂಲೋಕದಲ್ಲಿ ಅವನಿಗೆ ಸಮಾನನು ಎಲ್ಲಿಯೂ ಇಲ್ಲ ಅಂತ ಹೇಳುತ್ತೆ. ದೇವರಿಂದ ಅದ್ಭುತವಾದ ಸಾಕ್ಷಿಯನ್ನ ಪಡೆದವರಲ್ಲಿ ಯೋಬನು ಸಹ ಒಬ್ಬ. ದೇವರೇ ತನ್ನ ವಿಷಯವಾಗಿ ಭೂಲೋಕದಲ್ಲಿ ತನಗೆ ಸಮಾನನು ಎಲ್ಲಿಯೂ ಸಿಕ್ಕುವುದಿಲ್ಲ ಅಂತ ಹೇಳ್ತಾರೆ. ಯೋಬ ಇಂಥ ಸಾಕ್ಷಿಯನ್ನು ಹೊಂದಿಕೊಂಡಿದ್ದು ಮಾತ್ರ ಅಲ್ಲ, ತನ್ನ ಈ ಸಾಕ್ಷಿಯನ್ನ ಶೋಧನೆಯ ಸಮಯದಲ್ಲಿ ಕಾಪಾಡಿಕೊಳ್ತಾನೆ. ಸೈತಾನನು ತನಗಿರೋದನ್ನೆಲ್ಲ ನಾಶ ಮಾಡಿದ್ರೂ ಯೋಬ ತನ್ನ ಯಥಾರ್ಥತ್ವವನ್ನ ಬಿಡಲ್ಲ.
ಇವತ್ತು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಬದುಕ್ತಾ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಾಗ ದೇವರಲ್ಲಿ ನಂಬಿಕೆ ಇಟ್ಟು ಏನ್ ಪ್ರಯೋಜನ, ಯಾಕೆ ನಮಗೆ ಈ ಥರ ಆಯಿತು ಅಂತ ಗುಡುಗುಟ್ಟೋ ಜನಗಳನ್ನ ನೋಡ್ಬೋದು. ಅವರ ಯಥಾರ್ಥತ್ವವನ್ನ ಜನಗಳು ಕಾಪಾಡಿಕೊಳ್ಳಲ್ಲ. ಆದರೆ ಯೋಬ ತನಗೆ ಎಷ್ಟೋ ದೊಡ್ಡ ನಷ್ಟ ಬಂದಾಗಲೂ ತನ್ನ ಯಥಾರ್ಥತ್ವವನ್ನ ಬಿಡದೆ ದೇವರಲ್ಲಿ ಜೀವಿಸ್ತಾನೆ. ನಾನು ನೀವು ಸಹ ಅದರಂತೆ ಬದುಕುವವರಾಗಿ ಇರಬೇಕು. ಅಬ್ರಹಾಂ. ಯೆಶಾಯ ನಲವತ್ತೊಂದು ಎಂಟರಲ್ಲಿ ದೇವರು ಅಬ್ರಹಾಮನನ್ನ ತನ್ನ ಸ್ನೇಹಿತ ಅಂತ ಕರೀತಾರೆ. ಎಲ್ಲರಿಗೂ ಸ್ನೇಹಿತರಿರ್ತಾರೆ. ಅಬ್ರಹಾಮನಿಗೂ ಒಬ್ಬರು ಸ್ನೇಹಿತರಿದ್ದಾರೆ, ಅದು ದೇವರೇ. ದೇವರೇ ಅಬ್ರಹಾಂ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ತಾರೆ. ನಾವು ಯಾರನ್ನ ನಮ್ಮ ಸ್ನೇಹಿತ ಅಂತ ಹೇಳ್ಕೊಳ್ತೀವಿ? ಯಾರು ಸಮಾಜದಲ್ಲಿ ಒಳ್ಳೆ ರೀತಿ ನಡ್ಕೊಂಡಿರ್ತಾರೆ, ಯಾರು ಒಳ್ಳೆ ಕೆಲಸಗಳನ್ನ ಮಾಡಿರ್ತಾರೆ, ಯಾರು ಒಳ್ಳೆಯ ಸಾಧನೆಯನ್ನ ಮಾಡಿರ್ತಾರೆ, ಹೀಗೆ ಎಷ್ಟೋ ಒಳ್ಳೆಯ ಕಾರ್ಯಗಳಿಗೆ ಕಾರಣರಾಗಿರೋರನ್ನ ನಮ್ಮ ಸ್ನೇಹಿತ ಅಂತ ಬೇರೆಯವ್ರ ಮುಂದೆ ಹೇಳ್ಕೊಳ್ತೇವೆ. ಆದರೆ ಕೆಟ್ಟ ಕೆಲಸಗಳನ್ನ ಮಾಡಿರೋರನ್ನ ಸ್ನೇಹಿತರಾಗಿದ್ರೂ ಅವ್ರು ಯಾರೋ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕಂದ್ರೆ ಅವರ ಸ್ನೇಹಿತರು ಅಂತ ಹೇಳ್ಕೊಂಡ್ರೆ ಅವಮಾನ, ನಾಚಿಕೆ ಆಗುತ್ತೆ ಅಂತ. ಆಗ ಕೆಟ್ಟವರಾಗಿರೋ ಮನುಷ್ಯರೇನೆ ಕೆಟ್ಟದ್ ಮಾಡಿರೋರನ್ನ ಸ್ನೇಹಿತರು ಅಂತ ಹೇಳ್ಕೊಳ್ಳೋದಿಲ್ಲ. ಹೀಗಿರುವಾಗ ಮಹಾಪರಿಶುದ್ಧನಾಗಿರೋ ದೇವಾದಿ ದೇವನು ಒಬ್ಬ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಬೇಕಂದ್ರೆ ಅವನು ಎಂಥವನಾಗಿರ್ಬೇಕು ಯೋಚನೆ ಮಾಡಿ. ಅಬ್ರಹಾಮನು ಅಂಥವನಾಗಿದ್ದ. ಆದ್ರಿಂದ ದೇವರು ಅಬ್ರಹಾಮನನ್ನ ನನ್ನ ಸ್ನೇಹಿತ ಅಂತ ಕರೆದರು. ಇವತ್ತು ನಿಮ್ಮನ್ನ ದೇವರು ನನ್ನ ಸ್ನೇಹಿತ ಅಂತ ಕರೆಯೋದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಮೋಶೆ. ಅರಣ್ಯಕಾಂಡ ಹನ್ನೆರಡು ಮೂರರಲ್ಲಿ ದೇವರು ತನ್ನ ವಾಕ್ಯದ ಮೂಲಕ ಮೋಶೆ ಭೂಮಿಯ ಮೇಲಿರೋ ಎಲ್ಲ ಮನುಷ್ಯರಿಗಿಂತ ಬಹು ಸಾತ್ವಿಕನು ಅಂತ ಹೇಳ್ತಾರೆ. ಅಂದ್ರೆ ತಗ್ಗಿಸಿಕೊಳ್ಳೋನು ಅಂತ. ಹನ್ನೆರಡು ಏಳರಲ್ಲಿ ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು ಅಂತ ಹೇಳ್ತಾರೆ. ಮೋಶೆ ದೇವರಿಂದ ಎಂಥ ಅದ್ಭುತ ಸಾಕ್ಷಿಯನ್ನ ಪಡೆದಿದ್ದಾನೆ ನೋಡಿ. ದೇವರ ವಾಕ್ಯವೇ ಹೇಳುತ್ತೆ, ಅವನು ಭೂಲೋಕದಲ್ಲಿರೋ ಎಲ್ಲ ಮನುಷ್ಯರಿಗಿಂತಲೂ ಬಹು ಸಾತ್ವಿಕನು ಅಂತ, ಅಂದರೆ ಬಹುವಾಗಿ ತಗ್ಗಿಸಿಕೊಳ್ಳುವವನು ಅಂತ. ಮತ್ತೆ ದೇವರು ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು ಅಂತ ಹೇಳ್ತಾರೆ. ದೇವರಿಂದ ನಂಬಿಗಸ್ತನು ಅನ್ನೋ ಹೆಸರನ್ನ ಪಡೆಯುವುದಕ್ಕಿಂತ ದೊಡ್ಡದು ಇನ್ನೇನಿದೆ? ಮೋಶೆ ದೇವರಿಂದ ಶ್ರೇಷ್ಠವಾದ ಸಾಕ್ಷಿಯನ್ನು ಪಡೆದವನಾಗಿದ್ದ. ಮನುಷ್ಯರಿಂದ ನಂಬಿಗಸ್ತನು ಅನ್ನೋ ಹೆಸರನ್ನ ಪಡೆಯೋದು ಸುಲಭ. ಕಾರಣ, ಮನುಷ್ಯರನ್ನ ಯಾಮಾರಿಸ್ಬೋದು. ಅವ್ರ ಮುಂದೆ ಒಂಥರ, ಅವ್ರ ಹಿಂದೆ ಒಂಥರ ಇದ್ಕೊಂಡ್ ಬೇಕಾದ್ರೂ ನಂಬಿಗಸ್ತರು ಅನ್ನೋ ಹೆಸರನ್ನ ಪಡ್ಕೊಳ್ಬೋದು. ಆದ್ರೆ ದೇವರನ್ನ ಮನುಷ್ಯರಂತೆ ಯಾಮಾರಿಸೋಕ್ಕಾಗಲ್ಲ. ದೇವರಿಂದ ನಂಬಿಗಸ್ತ ಅನ್ನೋ ಹೆಸರನ್ನ ಪಡಿಬೇಕು ಅಂದ್ರೆ ಅವನು ನಿಜವಾಗಲೂ ನಂಬಿಗಸ್ತನೇ ಆಗಿರಬೇಕು. ಮೋಶೆ ಅಂತವನಾಗಿದ್ದ. ಇವತ್ತು ನನ್ನನ್ನು ನಿಮ್ಮನ್ನು ನೋಡಿ ದೇವರು ಏನಂತಾರೆ ಯೋಚನೆ ಮಾಡೋಣ.
ದಾವೀದ. ಅಪೋಸ್ತಲರು ಹದಿಮೂರು ಇಪ್ಪತ್ತೆರಡು ದಾವೀದನು ದೇವರು ಒಪ್ಪುವ ಮನುಷ್ಯ ಮತ್ತು ದೇವರ ಇಷ್ಟವನ್ನೆಲ್ಲ ನೆರವೇರಿಸುವವನು ಅಂತ ಹೇಳುತ್ತೆ. ದಾವೀದನಿಗೆ ಇರೋ ಸಾಕ್ಷಿ ಏನೆಂದರೆ ಅವನು ದೇವರು ಒಪ್ಪುವ ಮನುಷ್ಯ ಅಂತ, ಅಲ್ಲದೆ ದೇವರ ಇಷ್ಟವನ್ನೆಲ್ಲ ನೆರವೇರಿಸುವವನು ಅಂತ. ಸೌಲ ಇಸ್ರಾಯೇಲರ ರಾಜನಾದ ಮೇಲೆ ಅವನು ದೇವರು ಒಪ್ಪೋ ರೀತಿಯಲ್ಲಿ ನಡೀತಾ ಇರಲಿಲ್ಲ. ಸಮುವೇಲ್ ಹೇಳೋ ಮಾತುಗಳನ್ನ ಕೇಳ್ತಾ ಇರಲಿಲ್ಲ. ತನಗೇನನ್ಸುತ್ತೋ ಅದನ್ನು ಮಾಡ್ತಾ ಇರೋನು. ಆಗ ದೇವರು ಸೌಲನನ್ನ ತಳ್ಳಿ ತನಗೆ ಒಪ್ಪೋ ಒಬ್ಬನನ್ನ, ತನ್ನ ಇಷ್ಟವನ್ನು ಮಾಡೋ ಒಬ್ಬನನ್ನ ಇಸ್ರಾಯೇಲರ ಮೇಲೆ ಅರಸನನ್ನಾಗಿ ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ದೇವರಿಗೆ ಸಿಗೋದೇ ದಾವೀದನು. ದಾವೀದ ದೇವರ ನಿರೀಕ್ಷೆಯಂತೆ ತನ್ನ ಜೀವಮಾನದಲ್ಲೆಲ್ಲ ದೇವರಿಗೆ ಒಪ್ಪಿಗೆಯಾಗಿ ದೇವರ ಇಷ್ಟವನ್ನೆಲ್ಲ ಮಾಡ್ತಾ ಬರುತ್ತಾನೆ. ದಾವೀದನಲ್ಲಿ ತಪ್ಪುಗಳು ಕಂಡು ಬಂದದ್ದು ನಿಜ. ಆದ್ರೂ ತನ್ನ ತಪ್ಪುಗಳನ್ನ ಸರಿಪಡಿಸಿಕೊಂಡು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಜೀವಿಸ್ತಾನೆ. ದೇವರ ಕೃಪೆಯಿಂದ ತಪ್ಪಿ ಹೋಗೋದಿಲ್ಲ. ಇವತ್ತು ಮನುಷ್ಯರು ನನ್ನ ಯಾರು ಒಪ್ಕೊಳ್ತಾರೋ ಇಲ್ವೋ ನನಗೆ ಬೇಕಾಗಿಲ್ಲ, ನನಗೆ ನಾನು ಒಪ್ಪಿಗೆ ಆದರೆ ಸಾಕು ಅಂದ್ಕೊಂಡು ಬದುಕ್ತಾರೆ. ಅವರವರ ಇಷ್ಟವನ್ನ ನೆರವೇರಿಸೋದ್ರಲ್ಲಿ ಆಸಕ್ತರಾಗಿ ಬದುಕ್ತಾರೆ. ಆದರೆ ಇಂಥ ಕಾಲದಲ್ಲಿ ನಾವು ದಾವೀದನಂತೆ ದೇವರು ಒಪ್ಪೋ ಥರ ದೇವರ ಇಷ್ಟವನ್ನ ನೆರವೇರಿಸ್ತಾ ಈ ಲೋಕದಲ್ಲಿ ಜೀವಿಸಬೇಕು. ದಾನಿಯೇಲ್. ದಾನಿಯೇಲ್ ಒಂಬತ್ತು ಇಪ್ಪತ್ಮೂರರಲ್ಲಿ ಗಬ್ರಿಯೇಲ್ ದೇವದೂತ ದಾನಿಯೇಲನಿಗೆ ನೀನು ದೇವರಿಗೆ ಅತಿ ಪ್ರಿಯ ಅಂತ ಹೇಳ್ತಾನೆ. ದಾನಿಯೇಲನಿಗೆ ಬಂದ ಸಾಕ್ಷಿ ಏನೆಂದರೆ ದೇವರಿಗೆ ಅತಿ ಪ್ರಿಯ ಅನ್ನೋ ಸಾಕ್ಷಿ. ದೇವರು ತನ್ನ ದೂತನ ಮುಖಾಂತರ ದಾನಿಯೇಲನಿಗೆ ನೀನು ನನಗೆ ಅತಿ ಪ್ರಿಯ ಅಂತ ಹೇಳಿ ಕಳುಹಿಸ್ತಾರೆ. ದಾನಿಯೇಲನು ದೇವರಿಗೆ ಅತಿ ಪ್ರಿಯ. ದೇವರಿಗೆ ಅತಿ ಪ್ರಿಯವಾಗಿರುವುದಕ್ಕಿಂತ ದೊಡ್ಡದು ಯಾವುದಿದೆ ಯೋಚನೆ ಮಾಡಿ. ದಾನಿಯೇಲ್ ದೇವರಿಗೆ ಕೇವಲ ಪ್ರಿಯವಾಗಿರಲಿಲ್ಲ, ಅತಿ ಪ್ರಿಯನಾಗಿದ್ದ. ನಾವು ಯಾರನ್ನ ನಮಗೆ ಪ್ರಿಯರು ಅಂತ ಹೇಳ್ತೇವೆ, ನಮಗಿಷ್ಟವಾದದ್ದನ್ನ ಮಾಡೋರನ್ನ ನಾವು ನಮಗೆ ಪ್ರಿಯರು ಅಂತ ಹೇಳ್ತೇವೆ. ದಾನಿಯೇಲ್ ಮಾಡೋದೆಲ್ಲವೂ ದೇವರಿಗೆ ಇಷ್ಟವಾಗಿತ್ತು. ಆದ್ರಿಂದ ದೇವರು ದಾನಿಯೇಲನಿಗೆ ನೀನು ನನಗೆ ಅತಿ ಪ್ರಿಯ ಅಂತ ಹೇಳಿ ಕಳಿಸಿದ್ರು. ಇವತ್ತು ನಾನು ನೀವು ಮಾಡೋ ಕಾರ್ಯಗಳು ದೇವರಿಗೆ ಇಷ್ಟವಾಗಿವೆಯಾ ಅನ್ನೋದನ್ನ ನಾವು ಯೋಚನೆ ಮಾಡಿ ನೋಡಬೇಕು. ಇವತ್ತು ದೇವರು ತನ್ನ ದೂತನ ಮುಖಾಂತರ ನಮ್ಮ ಬಗ್ಗೆ ಏನಂತ ಹೇಳಿ ಕಳಿಸ್ತಾರೆ ಯೋಚನೆ ಮಾಡಬೇಕು. ನತಾನಯೇಲ್. ಯೋಹಾನ ಒಂದು ನಲವತ್ತೇಳರಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನತಾನಯೇಲನ ವಿಷಯದಲ್ಲಿ ಇವನು ನಿಜವಾದ ಇಸ್ರಾಯೇಲನು, ಇವನಲ್ಲಿ ಕಪಟವಿಲ್ಲ ಅಂತ ಹೇಳ್ತಾರೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಾಸ್ತ್ರಿಗಳು, ಫರಿಸಾಯರು ಇವರುಗಳ ವಿಷಯದಲ್ಲಿ ಹಲವು ಸಾರಿ ಇವರು ಕಪಟಿಗಳು ಅಂತ ಹೇಳ್ತಾರೆ. ಆದರೆ ನತಾನಯೇಲನ ವಿಷಯದಲ್ಲಿ ಇವನಲ್ಲಿ ಕಪಟವಿಲ್ಲ ಅಂತ ಹೇಳ್ತಾರೆ. ಕರ್ತನಿಂದ ಉತ್ತಮವಾದ ಸಾಕ್ಷಿಗಳನ್ನ ಪಡೆದವರಲ್ಲಿ ನತಾನಯೇಲನು ಒಬ್ಬನು. ಒಂದು ವೇಳೆ ಬೇರೆ ಯಾರಿಗಾದರೂ ಯೇಸು ಕ್ರಿಸ್ತನು ಈ ರೀತಿ ಹೇಳಿದ್ರೆ ಅವ್ರೇನ್ ಮಾಡಿರೋರು? ನೋಡ್ದಾ, ಯೇಸು ಕ್ರಿಸ್ತನೇ ನನ್ನಲ್ಲಿ ಕಪಟ ಇಲ್ಲ ಅಂತ ಹೇಳ್ಬಿಟ್ರು, ನೋಡ್ದಾ ನಾನು ಎಷ್ಟು ಒಳ್ಳೆಯವನು ಅಂತ ಹೇಳ್ಕೊಂಡು ಓಡಾಡಿರೋರು. ಆದರೆ ನತಾನಯೇಲ್ ಯೇಸು ಕ್ರಿಸ್ತನಿಗೆ ನಿಮಗೆ ನನ್ನ ಬಗ್ಗೆ ಹೆಂಗ್ ಗೊತ್ತು ಅಂತ ಮತ್ತೆ ಪ್ರಶ್ನೆ ಮಾಡ್ತಾನೆ. ಕೊನೆಗೆ ತಾನು ದೇವರ ಕುಮಾರ ಅನ್ನೋದನ್ನ ತಿಳ್ಕೊಂಡು ತನಗೆ ವಂದಿಸ್ತಾನೆ. ನತಾನಯೇಲ್ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದ ಕಪಟವಿಲ್ಲದವನು ಅನ್ನೋ ಶ್ರೇಷ್ಠವಾದ ಸಾಕ್ಷಿಯನ್ನ ಪಡ್ಕೊಳ್ತಾನೆ. ಇವತ್ತು ನಾನು ನೀವು ಸಹ ಕರ್ತನಿಂದ ಕಪಟವಿಲ್ಲದವರು, ದೋಷವಿಲ್ಲದವರು ಅನ್ನೋ ಉತ್ತಮವಾದ ಸಾಕ್ಷಿಯನ್ನು ಪಡೆಯುವರಾಗಿ ಜೀವಿಸಬೇಕು. ಇವತ್ತು ಅವರು ನಿಮ್ಮ ಬಗ್ಗೆ ಏನು ಹೇಳ್ತಾರೆ ಯೋಚನೆ ಮಾಡಿ ನೋಡಿ. ಇವು ಕರ್ತನಿಂದ ಒಳ್ಳೆಯ ಸಾಕ್ಷಿಯನ್ನು ಪಡೆದವರ ಕುರಿತಾದ ವಿವರಣೆ. ನಾವು ಕಣ್ಣುಗಳನ್ನು ಮುಚ್ಚಿ ಒಂದು ಚಿಕ್ಕ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದ ನಮ್ಮ ತಂದೆಯೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ನೋಡಿ ನಾವು ಪ್ರಾರ್ಥಿಸುತ್ತೇವೆ. ಈ ವಿಡಿಯೋದಲ್ಲಿ ಬೈಬಲ್ನಲ್ಲಿ ನಿಮ್ಮಿಂದ ಒಳ್ಳೆಯ ಹೆಸರನ್ನು ಪಡೆದಂಥ, ಒಳ್ಳೆಯ ಸಾಕ್ಷಿಯನ್ನು ಪಡೆದಂಥ ವ್ಯಕ್ತಿಗಳ ಕುರಿತಾಗಿ ನಾವು ನೋಡಿದ್ದೇವಲ್ಲ ತಂದೆಯೇ, ಅದರ ಹಾಗೆ ನಾವು ಸಹ ನಮ್ಮ ಜೀವಿತವನ್ನು ನಿಮಗೆ ಒಪ್ಪಿಸಿಕೊಟ್ಟು ನಿಮ್ಮಿಂದ ಒಳ್ಳೆಯ ಹೆಸರನ್ನು ಪಡೆದು, ಒಳ್ಳೆಯ ಸಾಕ್ಷಿಯನ್ನು ಪಡೆದು, ನಿಮ್ಮ ನಾಮದ ಮಹಿಮೆಗೋಸ್ಕರವಾಗಿ ನೀವು ಮೆಚ್ಚುವಂತೆ, ನಿಮಗೆ ಪ್ರಿಯರಾಗಿ ನಂಬಿಗಸ್ತರಾಗಿ ಜೀವಿಸುವಂತೆ ನಮಗೆ ಸಹಾಯವನ್ನು ಮಾಡಿರಿ. ನಿಮ್ಮ ಕೃಪೆಯು ನಮ್ಮೆಲ್ಲರ ಸಂಗಡ ಇರಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇವೆ ತಂದೆಯೇ, ಆಮೇನ್. ಈ ಸ್ಕ್ರೀನ್ ಮೇಲಿರೋ ವಿಡಿಯೋ ಕ್ಲಿಕ್ ಮಾಡಿ ಆದಾಮನ ಬಗೆಗಿನ ಸಂಗತಿಗಳನ್ನು ವೀಕ್ಷಿಸಿ. ಕರ್ತನ ಕೃಪೆಯು ನಿಮ್ಮೆಲ್ಲರೊಟ್ಟಿಗಿರಲಿ. ಆಮೇನ್.